ನೀಡುವ ಸಾಲ ಕಡಿತ ಮಾಡಿರುವ ನಬಾರ್ಡ್ ನೀತಿ ವಿರೋಧಿಸಿ ಮೈಕ್ರೋ ಫೈನಾನ್ಸ್ ಹಾವಳಿ ಕಿರುಕುಳ ತಡೆಗಟ್ಟಲು ಆಗ್ರಹಿಸಿ ರಿಸರ್ವ್ ಬ್ಯಾಂಕ್ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ. ಕೃಷಿ ಕ್ಷೇತ್ರವನ್ನು ಸದೃಢಗೊಳಿಸುವ ದೃಷ್ಟಿಯಿಂದ ಆರ್ಥಿಕ ನೆರವು ನೀಡಲು ಸ್ಥಾಪನೆಯಾಗಿರುವ ನಬಾರ್ಡ್ ಮೂಲಕ ಕೃಷಿಗೆ ನೀಡುತ್ತಿದ್ದ ಅಲ್ಪಾವಧಿ ಸಾಲದ ಮೊತ್ತವನ್ನು ಕಡಿತಗೊಳಿಸಿದೆ. ದೇಶದ ಮಹನೀಯರು ದೂರದೃಷ್ಟಿಯಿಂದ ಸಹಕಾರಿ ಚಳುವಳಿಯನ್ನ ಕಟ್ಟಿ ನಡೆಸಿದ ಸಹಕಾರ ಸಂಸ್ಥೆಗಳು ದೇಶದ ಬೆನ್ನೆಲುಬಾಗಿ ದುಡಿತಾ ಇದ್ದು, ಅದರಲ್ಲೂ ಮುಖ್ಯವಾಗಿ ನಮ್ಮ ಗ್ರಾಮೀಣ ಪ್ರದೇಶದ ಆರ್ಥಿಕತೆಯ ಕಟ್ಟಿ ಬೆಳೆಸಲು ಮಹತ್ತರ ಪಾತ್ರವನ್ನು ವಹಿಸಿವೆ. ನಮ್ಮ ಹಾಲಿನ ಡೈರಿಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು, ಡಿಸಿಸಿ ಬ್ಯಾಂಕ್ಗಳು ಇದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತಿವೆ. ಕೇಂದ್ರ ಸರ್ಕಾರ ಕಳೆದ ಮೂರು ವರ್ಷದಿಂದಲೂ ಪ್ರತಿ ವರ್ಷ ಕೃಷಿ ಕ್ಷೇತ್ರಕ್ಕೆ ನೀಡುವ ಸಾಲದ ಮೊತ್ತವನ್ನು ಕಡಿಮೆ ಮಾಡುತ್ತಲೇ ಬಂದಿರುತ್ತದೆ. ಕೇಂದ್ರದ ಈ ನೀತಿಯಿಂದಾಗಿ ನಬಾರ್ಡ್ ರೈತರಿಗೆ ನೀಡುತ್ತಿದ್ದ ಸಾಲದ ಮೊತ್ತವನ್ನು ಕಡಿಮೆ ಮಾಡಿ ಈ ಸಾಲಿನಲ್ಲಿ ನಮ್ಮ ರಾಜ್ಯಕ್ಕೆ ನೀಡುತ್ತಿದ್ದ ಸಾಲವನ್ನು ಐವತ್ತೆಂಟರಷ್ಟು ತಗ್ಗಿಸಿದೆ ಎಂದು ಹೇಳಿದರು.
ಸಾಲ ಧನಸಹಾಯವನ್ನು ಶೇಕಡ ಐವತ್ತು ಪರ್ಸೆಂಟ್ ಕಡಿತಗೊಳಿಸಿದೆ. ಶೇಕಡ ಐವತ್ತೆಂಟು ಪರ್ಸೆಂಟಿಗೂ ಹೆಚ್ಚು ಕಡಿತಗೊಳಿಸಿದೆ. ಈ ನಬಾರ್ಡ್ ಬ್ಯಾಂಕ್ಗಳು ನಿಮಗೆ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಅವಧಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅದನ್ನು ಸ್ಥಾಪನೆ ಮಾಡಿದ್ದು. ವಾಣಿಜ್ಯ ಬ್ಯಾಂಕ್ಗಳು ಗ್ರಾಮೀಣ ಅಭಿವೃದ್ಧಿಗೆ ಮತ್ತು ಕೃಷಿ ಕ್ಷೇತ್ರಕ್ಕೆ ಸರಿಯಾದಂಥ ಸಾಲ ಕೊಡಲ್ಲ, ಸಾಲ ಸೌಲಭ್ಯ ಕೊಡಲ್ಲ, ಸಹಾಯಧನ ಕೊಡಲ್ಲ. ಆದ್ದರಿಂದ ಗ್ರಾಮೀಣ ಪ್ರದೇ ಕ್ಷೇತ್ರವನ್ನು ಮೇಲೆತ್ತಬೇಕು ಅನ್ನೋ ಉದ್ದೇಶಕ್ಕಾಗಿ ನಬಾರ್ಡ್ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಿದರು. ಅದೊಂದು ಭಾಳ ದೊಡ್ಡ ಒಂದು ದೊಡ್ಡ ಕೆಲಸ ಅವತ್ತಿನ ಕಾಲದಲ್ಲಿ ಆಗಿರೋದು. ಆ ಕೆಲಸ ಇವತ್ತಿನವರೆಗೂ ಸರಾಗವಾಗಿ ನಡೀತಾ ಇತ್ತು, ಬರ್ತಾ ಇತ್ತು ಗ್ರ್ಯಾಂಟ್ಸ್ಗಳು ಕೇಂದ್ರ ಸರ್ಕಾರದಿಂದ ರಾಜ್ಯ ಇದಕ್ಕೆ. ಇಲ್ಲಿಯ ಪ್ರಾಥಮಿಕ ಸೊಸೈಟಿಗಳು ಮತ್ತು ಸಹಕಾರಿ ಬ್ಯಾಂಕ್ಗಳು, ಉದಾಹರಣೆಗೆ ಪಿ ಎಲ್ ಡಿ ಬ್ಯಾಂಕ್ಗಳು, ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಹಕಾರಿ ಬ್ಯಾಂಕ್ಗಳೆಲ್ಲ ರೈತರಿಗೆ, ಅತ್ಯಂತ ಜನಸಾಮಾನ್ಯರಿಗೂ ಕೂಡ, ಸಣ್ಣ ರೈತರಿಗೂ ಕೂಡ ಹಣಕಾಸಿನ ಒಂದು ಹರಿವಿತ್ತು, ಸಹಕಾರ ಇತ್ತು. ಅದು ಭಾಳಷ್ಟು ಗ್ರಾಮೀಣ ಅಭಿವೃದ್ಧಿಯನ್ನು, ಕೃಷಿ ಕ್ಷೇತ್ರದಲ್ಲಿ ಭಾಳಷ್ಟು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಇಲ್ಲಿವರೆಗೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ತೊಗೊಂಡಿರೋ ರೀತಿ ಇದೆಯಲ್ಲ, ಅದು ನಬಾರ್ಡ್ ಬ್ಯಾಂಕ್ಗಳ ಮೂಲಕ ಬರೋಂಥ ಹಣವನ್ನು, ಧನಸಹಾಯವನ್ನು ಕಡಿತಗೊಳಿಸಿರೋದು ಇದೆಯಲ್ಲ, ದೊಡ್ಡ ಹೊಡೆತ ಆಗುತ್ತೆ. ನಮ್ಮ ಸ್ಥಳೀಯ ಸಹಕಾರಿ ಸಂಸ್ಥೆಗಳು, ಸಹಕಾರಿ ಬ್ಯಾಂಕ್ಗಳು ರೈತರಿಗೆ ಏನು ಇಲ್ಲಿವರೆಗೂ ಒಂದು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಮತ್ತು ಕೆಲವು ಸರಿ ಶೂನ್ಯ ಬಡ್ಡಿ ದರದಲ್ಲೂ ಕೂಡ ಸಾಲವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲಿವರೆಗೆ ಏನಿತ್ತು, ಇದು ನಿಂತೋಗುತ್ತೆ. ಅಲ್ಲಿಗೆ ಸಹಕಾರಿ ಸಂಸ್ಥೆಗಳೆಲ್ಲ ಕೂಡ ಮೂಲೆಗುಂಪಾಗ್ತವೆ.
ಮತ್ತೆ ಖಾಸಗಿ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕುಗಳ ಕಪಿಮುಷ್ಟಿಗೆ ರೈತರು ಹೋಗಿ ಬೀಳೋಂಥ ಪರಿಸ್ಥಿತಿ ಉಂಟಾಗುತ್ತೆ. ಆವಾಗ ಕೃಷಿ ರೈತಾಪಿನ ಬಿಟ್ಟು ಓಡೋ ಪರಿಸ್ಥಿತಿ ಆಗುತ್ತೆ. ರೈತರು ಕೃಷಿ ಕ್ಷೇತ್ರ ದಿವಾಳಿ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟಾಗುತ್ತೆ. ಇದು ಕೇಂದ್ರ ಸರ್ಕಾರದ ಅತ್ಯಂತ ರೈತ ವಿರೋಧಿ ನೀತಿ, ಒಂದು ಮಾರಕ ನಿರ್ಧಾರ ಕೇಂದ್ರ ಸರ್ಕಾರ ತಗೊಂಡಿರೋದು. ಆದ್ದರಿಂದ ನಬಾರ್ಡ್ ಬ್ಯಾಂಕ್ಗಳಿಗೆ ಏನು ಹಿಂದಿಂದ ಕೊಡ್ತಾ ಬಂದಂಥ ಸಹಾಯ ನಿಧಿನ ಅದನ್ನು ಜಾಸ್ತಿ ಮಾಡಬೇಕು, ರೈತ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳನ್ನ ಮೇಲೆತ್ತಬೇಕು ಅನ್ನೋದು ನಮ್ಮ ಒತ್ತಾಯ. ಹಾಗೆ ಈ ಬಗ್ಗೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸೋದಕ್ಕೆ ನಾವು ರಿಸರ್ವ್ ಬ್ಯಾಂಕ್ ಎದುರುಗಡೆ, ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಎದುರುಗಡೆ ದಿನಾಂಕ ಇಪ್ಪತ್ತೊಂಬತ್ತು ಇದೇ ತಿಂಗಳು ಒಂದು ದೊಡ್ಡ ಧರಣಿಯನ್ನು ಹಾಕ್ಕೊಂಡಿದ್ವಿ. ಅಲ್ಲಿ ಉದ್ದೇಶ ಕೇಂದ್ರ ಸರ್ಕಾರಕ್ಕೆ ಈ ಬಗ್ಗೆ ಮತ್ತು ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ಈ ಥರದ ದೊಡ್ಡ ಏನಿದೆ ಮೈಕ್ರೋ ಕಿರುಕುಳ, ಮೈಕ್ರೋ ಫೈನಾನ್ಸ್ಗಳ ಕ ನಿಯಂತ್ರಣದಲ್ಲಿದ್ದಂತೆ ರೈತರಿಗೆ ಕಿರುಕುಳ ಕೊಡ್ತಾಯಿದ್ದಾವೆ, ಸಣ್ಣ ಸಾಮಾನ್ಯರಿಗೆ ಕಿರುಕುಳ ಕೊಡ್ತಾಯಿದ್ದಾವೆ. ಅದನ್ನು ಆ ದೃಷ್ಟಿಯಿಂದ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಹಕಾರಿ ಯೂನಿಯನ್ನ ನಮ್ಮ ಎಲ್ಲ ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ರಾಜ್ಯ ಮಟ್ಟದ ರೈತ ಜಿಲ್ಲೆ ಶಿವಮೊಗ್ಗ ಜಿ ಅಲ್ಲ ರಾಜ್ಯ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ರೈತರು ಬರ್ತಾರೆ. ಅಲ್ಲಿಗೆ ಒಂದು ದೊಡ್ಡ ಧರಣಿನ ಹಾಕ್ಕೊಂಡಿದ್ವಿ. ಈ ಬಗ್ಗೆ ನೀವು ತಾವು ಪ್ರಚಾರ ಮಾಡಬೇಕು ಮತ್ತು ನಮಗೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ.